Welcome to my channel. ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ, ಕುಸುಮ, ಶ್ರೇಷ್ಠ ಅವರ ತಂದೆ ತಾಯಿ ಎಲ್ಲರೂ ಛತ್ರಕ್ಕೆ ಬರುತ್ತಾರೆ. ಶಾಸ್ತ್ರ, ಅರಿಶಿನ ಶಾಸ್ತ್ರ ಮಾಡಬೇಕಾದರೆ ಭಾಗ್ಯ ಹೋಗಿ ಅವಳಿಗೆ ಅರಿಶಿನ ಹಚ್ಚಿ, ಶ್ರೇಷ್ಠ, ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ನಡೆಯುವುದಿಲ್ಲ, ನಾನು ನಡೆಯುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ವಾಪಸ್ ಕುಸುಮ ಹಾಗೆ ಭಾಗ್ಯ ಮನೆಗೆ ಬರುತ್ತಾರೆ. ಈ ಕಡೆ ತಾಂಡವ್, ಅಯ್ಯೋ ಅಮ್ಮ ಮತ್ತು ಭಾಗ್ಯ ಬಂದಿದ್ದಾಳೆ, ಇವರು ನನ್ನನ್ನು ನೋಡಿದರೆ ಎಷ್ಟೇ ಅಂತ ಹೇಳಿ ಅವರಿಗೆ ಕಾಣದಂತೆ ಅವಚಿಕೊಳ್ಳುತ್ತಾನೆ. ಈ ಕಡೆ ಇವರಿಬ್ಬರು ಮನೆಗೆ ಬಂದಾಗ ಭಾಗ್ಯ, ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ಅವಳ ಮದುವೆ ನಡೆಯುವುದಿಲ್ಲ ಬಿಡಿ ಅಂತ ಹೇಳಿ ಅವಳು ಕೆಲಸ ಮಾಡಲು ಒಳಗಡೆ ಹೋಗುತ್ತಾಳೆ. ಆಗ ಕುಸುಮ ಬಟ್ಟೆ ಇಡಲು ಹೋದಾಗ ಅವಳ ಕಬಾರ್ಡ್ನಲ್ಲಿ ಒಂದು ಪತ್ರಿಕೆ ಬೀಳುತ್ತದೆ. ಇದೇನು ಪತ್ರಿಕೆ? ಓ, ಆ ಶ್ರೇಷ್ಠ ಮನೆ ಹಾಳಿದೇ ಇರಬೇಕು ಅಂತ ಹೇಳಿ ಓಪನ್ ಮಾಡಿ ನೋಡಿದಾಗ ತಕ್ಷಣ ಶಾಕ್ ಆಗುತ್ತಾಳೆ. ಯಾಕೆಂದರೆ ಆ ಫೋಟೋದಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಇಬ್ಬರು ಇರುವಂತಹ ಫೋಟೋ ಇರುತ್ತದೆ. ಅದನ್ನು ನೋಡಿ, ಅಂದರೆ ಈ ತಾಂಡವನನ್ನೇ ಶ್ರೇಷ್ಠ ಮದುವೆ ಆಗ್ತಾ ಇರೋದು, ಅಂದರೆ ನನ್ನ ಸೊಸೆ ಜೀವನನ ಹಾಳು ಮಾಡಬೇಕು ಅಂತ ಹೇಳಿ ಇವಳು ನಿರ್ಧಾರ ಮಾಡಿದ್ದಾಳೆ. ಅದಕ್ಕೆ ಭಾಗ್ಯ ನೀನು ಇರೋದು ಇಂಪಾರ್ಟೆಂಟ್ ನನ್ನ ಮದುವೆಯಲ್ಲಿ ಅಂತ ಇದ್ದಾಳೆ. ಇವನಿಗೆ ಏನು ಬಂದಿದೆ ರೋಗ, ಮುತ್ತಿನಂಥ ಹೆಂಡ್ತಿ ಬಿಟ್ಟು ಆ ಶ್ರೇಷ್ಠನಿಂದೆ ಹೋಗಿ ಮದುವೆ ಮಾಡ್ಕೊಬೇಕು ಅಂತ ಇದ್ದಾನ, ಯಾವುದೇ ಕಾರಣಕ್ಕೂ ಇದನ್ನು ನಾನು ನಡೆಯಲು ಬಿಡುವುದಿಲ್ಲ ಅಂತ ಹೇಳಿ ಜೋರಾಗಿ ಅಳುತ್ತಾ ಕುಸುಮ ಇರುತ್ತಾರೆ. ಭಾಗ್ಯ ಬಂದಾಗ ಯಾಕತ್ತೆ ಏನಾಯಿತು ಅಂದ ತಕ್ಷಣ ಕಣ್ಣೀರು ಒರೆಸಿಕೊಂಡು ಅವಳಿಗೆ ಕಾಣದಂತೆ ಪತ್ರಿಕೆ ಹಿಡಿದು ಏನಿಲ್ಲ ಭಾಗ್ಯ ಅಂತ ಹೇಳ್ತಾಳೆ. ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ಮದುವೆ ನಡೆಯಲ್ಲ ಅಂತ ಹೇಳಿದಕ್ಕೆ ಹೌದು ನಡಿಬಾರ್ದು ಅಂತ ಹೇಳ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.